Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ತುಮಕೂರು ಕಾನ್ಸ್ಟಿಟ್ಯೂಯೆನ್ಸಿದು ಟೋಟಲ್ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿದು ಈ ಯೂನಿವರ್ಸಿಟಿಯಲ್ಲಿರುವ ಸೈನ್ಸ್ ಕಾಲೇಜ್ ಮತ್ತು ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಇಟ್ಟಿದ್ದೀವಿ. ಸೊ ಇಲ್ಲಿ ಸೈನ್ಸ್ ಕಾಲೇಜ್ನಲ್ಲಿ ಟೋಟಲ್ ಒಂಬತ್ತು ನೈನ್ ಸ್ಟ್ರಾಂಗ್ ರೂಮ್ಸ್ ಇದ್ದಾವೆ, ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸೀಸ್ ಆ್ಯಂಡ್ ಒಂದು ಪೋಸ್ಟಲ್ ಬ್ಯಾಲೆಟ್ಸ್ದು. ಆ್ಯಂಡ್ ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಒಟ್ಟು ಸೆವೆನ್ ಕಾನ್ಸ್ಟಿಟ್ಯೂಯೆನ್ಸಿ ಕಾನ್ಸ್ಟಿಟ್ಯೂಯೆನ್ಸೀಸ್ದು ಸ್ಟ್ರಾಂಗ್ ರೂಮ್ಸ್ ಇದ್ದಾವೆ. ಸೊ ಇವರಿಗೆ ಇದು ಎರಡು ಹಂತದಲ್ಲಿ, ಎರಡು ಟೂ ಲೇಯರ್ಸಲ್ಲಿ ಇದರಲ್ಲಿ ಸೆಕ್ಯೂರಿಟಿ ಇರುತ್ತದೆ as per election commission's guidelines. So first layer ಬಂದು ಸಿವಿಲ್ ಪೊಲೀಸ್ ಇರುತ್ತಾರೆ. ಇನ್ನರ್ ಲೇಯರ್, ಒಳಗ layer E V Ms door actually guard ಮಾಡೋರು ಸಿ ಆರ್ ಪಿ ಎಫ್ ಇರ್ತಾರೆ. ಸೊ ಈ ಎರಡು ಬಂದೋಬಸ್ತು ಸೀಲ್ ಆಗಿದ ತಕ್ಷಣ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ ಸಿ ಎ ಪಿ ಎಫ್ಗೆ ಮತ್ತು ಇಲ್ಲಿ ಲೋಕಲ್ ಡೆಪ್ಯೂಟ್ ಆಗಿರೋ ಮೆನ್ನಿಗೆ. ಸೊ ಇವರು ಎಂಟು ಗಂಟೆ ಶಿಫ್ಟಲ್ಲಿ ಶ ಚೇಂಜ್ ಆಗ್ತಾರೆ. ಆ್ಯಂಡ್ ಎಮ್ ಎಲೆಕ್ಷನ್ ಕೌಂಟಿಂಗ್ ದಿನವರೆಗೂ ಇದು ಈ ಥರನೇ ಸೆಕ್ಯೂರ್ ಆಗಿ ಬಂದೋಬಸ್ತಲ್ಲಿ ಇರ್ತದೆ.
ಸೊ ಈಗ ಎಲ್ಲ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಸಲ್ಲಿ ಪೋಲ್ ಆಗಿರುವ ಇ ವಿ ಎಮ್ಮು, ವಿ ವಿ ಪ್ಯಾಟು ಎಲ್ಲ ಕೂಡ ನಮ್ಮ ತುಮಕೂರು ಯೂನಿವರ್ಸಿಟಿ ಮತ್ತು ಸೈನ್ಸ್ ಕಾಲೇಜಲ್ಲಿ ನಾವು as per the E C I guidelines ನಮ್ಮ ಜನರಲ್ ಅಬ್ಸರ್ವರ್ ಅವರು ಅಧ್ಯಕ್ಷತೆಯಲ್ಲಿ ನಾವು ಅದನ್ನು ಸೀಲ್ ಮಾಡಿ ಈಗ ಸಿ ಆರ್ ಪಿ ಎಫ್ಗೆ ನಾವು ಈಗಾಗಲೇ ಹ್ಯಾಂಡ್ ಓವರ್ ಮಾಡಿದ್ದೀವಿ.